Vajraksha News, ಇದು ಸತ್ಯದ ಬೆಳಕು. ಅನೈತಿಕ ಚಟುವಟಿಕೆಯ ತಾಣವಾಗುತ್ತಿವೆಯ ವಸತಿ ಶಾಲೆಯ ಹಾಸ್ಟೆಲ್. ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿಗಳು ಸಿಗರೆಟ್ ಸೇದುವ ವಿಡಿಯೋ ಲಭ್ಯವಾಗಿವೆ. ಓದುವ ವಯಸ್ಸಿನಲ್ಲಿ ಮಕ್ಕಳು ದುಶ್ಚಟಗಳಿಗೆ ಬಲಿ. ವಿಜಯಪುರದ ಮರುಗೂರು ಗ್ರಾಮದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಬಿಂದಾಸಾಗಿ ಸಿಗರೆಟ್ ಸೇದುವ ವಿಡಿಯೋ ಲಭ್ಯ. ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿಗಳಿಗೆ ಸಿಗರೆಟ್ ಗುಟ್ಕಾ ಹೇಗ್ ಬರುತ್ತೆ? ಈ ಪ್ರಶ್ನೆ ಸಾರ್ವಜನಿಕರಲ್ಲಿ ತುಂಬಾ ಕಾಡ್ತಾ ಇದೆ. ಪಾಲಕರು ಕೂಡ ಆತಂಕದಲ್ಲಿದ್ದಾರೆ. ಹಾಸ್ಟೆಲ್ ವಾರ್ಡನ್, ವಸತಿ ಶಾಲೆಯ ಮುಖ್ಯೋಪಾಧ್ಯಾಯರು ಏನ್ ಮಾಡ್ತಾ ಇದ್ದಾರೆ? ಇದನ್ನ ಶಿಕ್ಷಣ ಸಚಿವರು ಕೂಡ ನೋಡ್ಬೇಕು. ಎಲ್ಲಿಗೆ ಬರ್ತಾ ಇದೆ ನಮ್ಮ ದೇಶ? ಈಗಿನ ವಿದ್ಯಾರ್ಥಿಗಳು ಮುಂದಿನ ನಮ್ಮ ಭವಿಷ್ಯ, ಭಾರತದ ಪ್ರಜೆಗಳ ಕಣ್ರಿ. ಏನ್ ಹೇಳ್ತೀರಾ ಶಿಕ್ಷಣ ಸಚಿವರ ಇದಕ್ಕೆ? ನೋಡೋಣ, ಈ ವಾರ್ಡನ್ ಹಾಗೂ ಮುಖ್ಯೋಪಾಧ್ಯಾಯರ ಮೇಲೆ ಏನ್ ಕ್ರಮ ತಗೊಳ್ತಾರೆ ಅಂತ ನೋಡೋಣ.
ಬಂದಿತ್ತು ಇದು ಎಂತಾರೋ ಪೈಲಟ್ ಚಟ ಬಂದಿತ್ತು. ಜಟ್ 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 ಮಾವಿ ಅಲ್ಲಿ ದ್ರೋಣ ತರಗಿತ್ತು ಹಂಗೆ ಹೊಂಡತ್ತು ಕಿಡ್ಕೊಂಡು.
ಆ ಸೈನ್ಸ್ ನೋಡ್ಕೊಂಡು ಅನ್ನಿ ಅಲ್ಲಿ ಚೆನ್ನ ಕಡೆ ಇತ್ತಲ್ಲೋ.
ಏ ನೀನು ಹೊಡ್ಲಿಕ್ಕೆ ಹೋಗ ಎಲ್ಲ ಓದ್ತಿ.
ಹಾರ್ಕೊಂಡ್ ಬಿಡು ಹೌಸ್.
ಅಲ್ಲೇ ಅಣ್ಣ ಸಂಡಸ್.
Vajraksha News, ಇದು ಸತ್ಯದ ಬೆಳಕು.